ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವಿ ಹಾಗೂ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿಯ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ ನಾನು ಯಾವ ಸ್ಟಾಕ್ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ ಅಂತ. ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ tata power ಕಂಪನಿ ಲಿಮಿಟೆಡ್. ₹437 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ನಿನ್ನೆ ಸೆಷನ್ ಅಲ್ಲಿ 0.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿನ್ನೆ ಕಂಪನಿಯ ಆನ್ಯುವಲ್ ಜನರಲ್ ಮೀಟಿಂಗ್ ಇತ್ತು. ಅದರಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಕಂಪನಿಯ ಬಗ್ಗೆ ಹಾಗೆ ಮುಂದಿನ ಪ್ಲಾನ್ಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇನ್ವೆಸ್ಟರ್ಸ್ ಜೊತೆ ಹಂಚಿಕೊಂಡಿದೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು, Tata Power to invest 20,000 crore capex in FY25, N Chandrasekaran. ಈ ಆರ್ಥಿಕ ವರ್ಷದಲ್ಲಿ ಸುಮಾರು 20,000 ಕೋಟಿಯನ್ನ ಕಂಪನಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಅಂತ ಹೇಳಿದ್ದಾರೆ. ಕ್ಯಾಪೆಕ್ಸ್ ಅಂದ್ರೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡೋದು, ಮುಂದಿನ ದಿನಗಳಲ್ಲಿ ಅದರ ಕೆಪಾಸಿಟಿಯನ್ನ ಇನ್ಕ್ರೀಸ್ ಮಾಡೋದು. ಇಷ್ಟು ಸಾವಿರ ಕೋಟಿಯನ್ನ ಇನ್ವೆಸ್ಟ್ ಮಾಡಿ ಕಂಪನಿಯ ಕೆಪಾಸಿಟಿ ಇಂಪ್ರೂವ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ನೀವು ಇಲ್ಲಿ ನೋಡಬಹುದು, Tata Power is aiming for 15 gigawatt clean energy portfolio in 5 years from the existing 9 gigawatt. ಅಂದ್ರೆ ಈಗ 9 ಗಿಗಾವ್ಯಾಟ್ ಕೆಪಾಸಿಟಿ ಇದೆ ಕ್ಲೀನ್ ಎನರ್ಜಿ ಪೋರ್ಟ್ಫೋಲಿಯೋ ಕೆಪಾಸಿಟಿ, ಅದನ್ನ 15 ಗಿಗಾವ್ಯಾಟ್ಗೆ ಏರಿಸುವಂತ ಪ್ಲಾನ್. ಸೊ ಇಲ್ಲಿ ನೋಡಬಹುದು, Natarajan Chandrasekaran in a speech to shareholders said that the company's robust financial and operational performance is a sign of its commitment towards consistent growth, financial prudence and project execution excellence. ಕಂಪನಿಯ ಫೈನಾನ್ಷಿಯಲ್ಸ್ ಅಂಡ್ ಆಪರೇಷನಲ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತುಗಳನ್ನಾಡಿದ್ದಾರೆ. ಹಾಗೆ ಇಲ್ಲಿ ನೋಡಬಹುದು, ಹಿಂದಿನ ವರ್ಷ ಸುಮಾರು 12,000 ಕೋಟಿಯನ್ನ ಇನ್ವೆಸ್ಟ್ ಮಾಡಿದೆ ಕ್ಯಾಪೆಕ್ಸ್ ಗೆ. ಸೊ ಈ ವರ್ಷದಲ್ಲಿ 20,000 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದೆ. ಇದರಲ್ಲಿ ಮೆಜಾರಿಟಿ ಪ್ರಾಜೆಕ್ಟ್ ಸಾರಿ ಪಾರ್ಟ್ಸ್ ಹೋಗೋದು ರಿನ್ಯೂವಬಲ್ ಎನರ್ಜಿ ಪೋರ್ಟ್ಫೋಲಿಯೋಗೆ ಸಂಬಂಧಪಟ್ಟಂತೆ, ಉಳಿದಂತೆ ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಬಿಸ್ನೆಸಸ್ ಗೆ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಹಾಗೆ ನೋಡಬಹುದು, the company will also explore participation in small modular nuclear reactors. ಅಂದ್ರೆ ಮುಂದಿನ ದಿನಗಳಲ್ಲಿ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಇದರಲ್ಲಿ ಸ್ಮಾಲ್ ಮಾಡ್ಯುಲರ್ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತಿದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಗವರ್ನಮೆಂಟ್ ನ ಕೆಲವೊಂದು ಪರ್ಮಿಷನ್ಸ್ ಬೇಕಾಗುತ್ತೆ. ಸೊ ಅದಕ್ಕಾಗಿ ಕೂಡ ವೆಯ್ಟ್ ಮಾಡ್ತಿದೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ಈ ಸೆಂಟೆನ್ಸ್ ಅಲ್ಲಿ ಓದ್ಬೋದು. Among the key highlights from his speech, Tata Power will aim for aggressive growth in rooftop solar projects and looks to increase its market share on back of the Union Government's PM Suryaghar Yojana. ಏನು PM Suryaghar Yojana ಸರ್ಕಾರ ಲಾಂಚ್ ಮಾಡ್ತು, ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ. 2024ರ ಜನವರಿ 22ನೇ ತಾರೀಕು ರಾಮ ಮಂದಿರ ಓಪನಿಂಗ್ ಸೆರೆಮನಿ ಆದ್ಮೇಲೆ ಸಂಜೆ ಈ ಯೋಜನೆಯನ್ನ ಸರ್ಕಾರ ಅಥವಾ ನರೇಂದ್ರ ಮೋದಿ ಅವರು ಅನೌನ್ಸ್ ಮಾಡಿದ್ರು ಒಂದು ಪಬ್ಲಿಕ್ ಪ್ರೋಗ್ರಾಮ್ ಅಲ್ಲಿ. ಪ್ರತಿ ಮನೆಯನ್ನು ಸೋಲಾರ್ ಮನೆ ಮಾಡುವಂತ ಪ್ರಾಜೆಕ್ಟ್ ಇದು. ಸೊ ಈ ಪ್ರಾಜೆಕ್ಟ್ಗೆ ಈಗಾಗಲೇ ಕಂಪನಿ ಲಾಸ್ಟ್ 15 ಡೇಸ್ ಬ್ಯಾಕ್ ಅನ್ಸುತ್ತೆ ನಾನು ಉತ್ತರ ಪ್ರದೇಶದಲ್ಲಿ ಲಾಂಚ್ ಮಾಡಿದೆ ಅನ್ನುವಂತ ನ್ಯೂಸ್ ಅನ್ನ ಕವರ್ ಮಾಡಿದೆ. ಇದಕ್ಕಾಗಿ ಫೈನಾನ್ಸಿಂಗ್ ಗೆ ಇಂಡಿಯನ್ ಬ್ಯಾಂಕ್ ಜೊತೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ tata power. ಈಗಾಗಲೇ ಈ ಪ್ರಾಜೆಕ್ಟ್ ಅನ್ನ ಲಾಂಚ್ ಮಾಡಿದೆ. ಅಲ್ಲಿ ಅಗ್ರೆಸಿವ್ ಆಗಿ ಪಾರ್ಟಿಸಿಪೇಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಜೊತೆಗೆ ಇದ್ರ ಮೂಲಕ ಮಾರ್ಕೆಟ್ ಶೇರ್ ಅನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಗೈನ್ ಮಾಡುವಂತ ಪ್ಲಾನ್ ಅನ್ನ ಕಂಪನಿ ಮಾಡಿದೆ. ಸೊ ಇಲ್ಲೂ ಕೂಡ ಗ್ರೋತ್ ಅಪಾರ್ಚುನಿಟಿ ಇದೆ. ಯಾಕಂದ್ರೆ ಇವಾಗ ಶುರುವಾಗ್ತಿರೋ ಪ್ರಾಜೆಕ್ಟ್ ಇದು. ಮೇ ಬಿ ಅನದರ್ 5 ಇಯರ್ಸ್ ಆದ್ಮೇಲೆ ಇನ್ ಕೇಸ್ ಜನ ಇದಕ್ಕೆ ಇಂಟ್ರೆಸ್ಟ್ ತೋರಿಸಿ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಆಗ ಗ್ರೋತ್ ಸ್ವಲ್ಪ ಸ್ಲೋ ಆಗ್ಬೋದು. ಬಟ್ ಈಗ ಬಿಗಿನಿಂಗ್ ಆಗಿರೋದ್ರಿಂದ ಖಂಡಿತ ಇದರಲ್ಲಿ ಬಿಗ್ ಬೆನಿಫಿಟ್ ಕಂಪನಿಗೆ ಸಿಗುವಂತ ಎಲ್ಲ ಸಾಧ್ಯತೆಗಳಿದೆ. ಹಾಗೆ ಈ ರೂಫ್ ಟಾಪ್ ಸೋಲಾರ್ ಅಲ್ಲಿ ಕೆಲಸ ಮಾಡುವಂತ ಎಲ್ಲ ಕಂಪನಿಗಳಿಗೂ ಕೂಡ ಅವಕಾಶ ಇದೆ. ನಾನು ಮೊನ್ನೆ IREDA ಬಗ್ಗೆ ಮಾತಾಡುವಾಗ ಕೂಡ ಇದೇ ಹೇಳಿದ್ದೆ. ಯಾರು ಇದರಲ್ಲಿ ಫಾಸ್ಟ್ ಆಗಿ ಮಾರ್ಕೆಟ್ ಶೇರ್ ಅನ್ನ ಗಳಿಸ್ತಾರೋ ಅಗ್ರೆಸಿವ್ ಆಗಿ, ಅಂತವ್ರು ಒಳ್ಳೆ ಲಾಭವನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಆ ನಿಟ್ಟಿನಲ್ಲಿ tata power ಖಂಡಿತ ಈಗಾಗಲೇ ಕಾರ್ಯಪ್ರವೃತ್ತ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೂ ಒಂದು ನ್ಯೂಸ್ ಅನ್ನು ನೋಡಬಹುದು. ಲಾಸ್ಟ್ ವೀಕ್ ನ್ಯೂಸ್ ಇದು. Tata Power invest over ₹4,200 crore in network expansion upgrade in Odisha. ಒಡಿಶಾದಲ್ಲಿ network expansion ಮಾಡಲಿಕ್ಕೆ 4,200 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದೆ. ಇದೆಲ್ಲಾನು ಕೂಡ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಎಕ್ಸ್ಪಾನ್ಷನ್ ಗೆ ಸಂಬಂಧಪಟ್ಟಂತೆ. ಓವರ್ ಆಲ್ tata power ಖಂಡಿತ ಈ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಪ್ರಯತ್ನವನ್ನಂತೂ ಮಾಡ್ತಿದೆ ಮಾರ್ಕೆಟ್ ಶೇರ್ ಅನ್ನ ಗಳಿಸಲಿಕ್ಕೆ, ಹಾಗೆ ಕಂಪನಿಯ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡಲಿಕ್ಕೆ. ಆ ನಿಟ್ಟಿನಲ್ಲಿ ಇಂಟ್ರೆಸ್ಟ್ ಇರೋರು ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಇನ್ನೂ ಕಂಪನಿ ಬೇರೆಲ್ಲ ಯಾವ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಕಂಪನಿಯ ಕೆಪಾಸಿಟಿ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಸಿಗುತ್ತೆ. Renewable energy, Tata Power solar roof, Tata Power Ease Charge, ನಂತರ transmission and distribution, conventional generation, trading, power supply, ಎಷ್ಟು ಸೆಗ್ಮೆಂಟ್ಗಳಿದೆ. ಹಾಗೆ ನೋಡಬಹುದು, 14,690 ಮೆಗಾವ್ಯಾಟ್ ಇನ್ಸ್ಟಾಲ್ಡ್ ಕೆಪಾಸಿಟಿ, ಹಾಗೆ 12.4 ಮಿಲಿಯನ್ ಕಸ್ಟಮರ್ಸ್ ಗೆ ಸರ್ವಿಸಸ್ ಅನ್ನು ಕೊಟ್ಟಿದೆ. 9,000 ಮೆಗಾವ್ಯಾಟ್ ರಿನ್ಯೂವಬಲ್ ಎನರ್ಜಿ ಪೋರ್ಟ್ಫೋಲಿಯೋ ಇದೆ. ಹಾಗೆ 5,000 megawatt manufacturing capacity of solar cells and modules. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಇತ್ತೀಚಿನ ದಿನಗಳಲ್ಲಿ ಸೆಲ್ಸ್ ಅಂಡ್ ಮಾಡ್ಯೂಲ್ಸ್ಗೆ ತುಂಬಾನೇ ಬೇಡಿಕೆ ಇದೆ. ಅಲ್ಲೂ ಕೂಡ 5,000 ಮೆಗಾವ್ಯಾಟ್ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಇದೆ ಪರ್ ಅನಮ್. ಹಾಗೆ solar EPC order book capacity ಕೂಡ ನೋಡಬಹುದು, 12,900 ಕೋಟಿ ಇದೆ. ನಂತರ 5,488 ಪಬ್ಲಿಕ್ EV charging points ಅನ್ನು ಕೂಡ ಕಂಪನಿ ಈಗಾಗಲೇ ಸೆಟಪ್ ಮಾಡಿದೆ. ಹಾಗೆ ಸ್ವಲ್ಪ ಇನ್ನು ಡೀಟೇಲ್ ಆಗಿ ಹೋದ್ರೆ ನೋಡಬಹುದು, 38% clean and green portfolio ಇದೆ. ಹಾಗೆ ಟ್ರಾನ್ಸ್ಮಿಷನ್ ಲೈನ್ಸ್ ಬಗ್ಗೆ ಕೂಡ ನೋಡಬಹುದು. ಹಾಗೆ tata power ಪ್ರೈವೇಟ್ ಡಿಸ್ಟ್ರಿಬ್ಯೂಷನ್ ಕಂಪನಿಯಲ್ಲಿ ಒನ್ ಆಫ್ the largest. Interest ಇರೋರು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇನ್ನೂ ಸಾಕಷ್ಟು ವಿಚಾರಗಳನ್ನ ನೀವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಇವಿ ಚಾರ್ಜಿಂಗ್ ಸ್ಟೇಷನ್ಸ್ಗೆ ಸಂಬಂಧಪಟ್ಟಂತೆ, ಹಾಗೆ ಸೋಲಾರ್ ರೂಫ್ ಟಾಪ್ಗೆ ಸಂಬಂಧಪಟ್ಟಂತೆ, ಮತ್ತೆ ಸೋಲಾರ್ ಪಂಪ್ಸ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಮೊನ್ನೆ ತಾನೇ ನಾನು ಸೋಲಾರ್ ಪಂಪ್ಸ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ಕವರ್ ಮಾಡಿದೆ. ಆ ಸಮಯದಲ್ಲಿ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದೆ. ನೋಡಬಹುದು, ಈಗಾಗಲೇ 97,000ಕ್ಕಿಂತ ಜಾಸ್ತಿ ಸೋಲಾರ್ ಪಂಪ್ಸ್ ಅನ್ನ ಇನ್ಸ್ಟಾಲ್ ಮಾಡಿದೆ ಅಕ್ರಾಸ್ ಇಂಡಿಯಾ. ಈ ಎಲ್ಲ ಸೆಗ್ಮೆಂಟ್ ಗಳಲ್ಲೂ ಕೂಡ ಕಂಪನಿ ತನ್ನ ಛಾಪನ್ನ ಮೂಡಿಸ್ತಿದೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ 1.4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಟಾಟಾ ಗ್ರೂಪ್ ನ ಕಂಪನಿ. ಅದು ಕೂಡ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಒಂದು ಅಡ್ವಾಂಟೇಜ್ ಅನ್ನ ತಂದು ಕೊಡುವಂತದ್ದು. ಕಂಪನಿಯ ಬಿಸ್ನೆಸ್ ಇಲ್ಲಿ ರಿಟರ್ನ್ಸ್ ಅನ್ನ ಜನರೇಟ್ ಮಾಡುತ್ತೆ, ಟಾಟಾ ನೇಮ್ ಅಲ್ಲ. ಆದ್ರೆ ಇನ್ವೆಸ್ಟ್ ಮಾಡುವಾಗ ನಾವು ಮ್ಯಾನೇಜ್ಮೆಂಟ್ ಬಗ್ಗೆ ಏನು ಕಂಪನಿಗಳಲ್ಲಿ ಸ್ಟಡಿ ಮಾಡಬೇಕು, ಅಲ್ಲಿ ಒಂದು ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ. ಯಾಕಂತಂದ್ರೆ ಟಾಟಾ ಗ್ರೂಪ್ ಅಂತಂದ್ರೆ ವೆಲ್ ಟ್ರಸ್ಟೆಡ್ ಮ್ಯಾನೇಜ್ಮೆಂಟ್ ಗೆ ಹೆಸರುವಾಸಿ. ಆ ನಿಟ್ಟಿನಲ್ಲಿ ಅದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಹಾಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಒನ್ ಇಯರ್ ಅಲ್ಲಿ ನೋಡಬಹುದು, 95% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ಆಲ್ಮೋಸ್ಟ್ 100% ರಿಟರ್ನ್ಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಒನ್ ಮಂತ್ ಅಲ್ಲಿ ಕನ್ಸಾಲಿಡೇಟ್ ಆಗಿದೆ ಅಥವಾ ಸ್ವಲ್ಪ ಡೌನ್ ಅಲ್ಲಿ ಇದೆ.
6 ಮಂತ್ಸ್ ಅಲ್ಲಿ 25% ಇದೆ. ನೋಡಬಹುದು, ಮೇ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದು ಖಂಡಿತ ಒಳ್ಳೆ ಸೈನ್ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಸ್ಟಾಕ್ಗೆ ನಾವು ಸ್ಟಡಿ ಮಾಡಿ ಕನ್ಸಿಡರ್ ಮಾಡಲಿಕ್ಕೆ ಇಂಥ ಕನ್ಸಾಲಿಡೇಷನ್ ಸಮಯ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 556% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ 2007ರ ಹೈಯಿಂದ ಡೌನ್ ಇತ್ತು ಸ್ಟಾಕ್, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಯಾವಾಗ 2020 ನಂತರ ಗ್ರೀನ್ ಎನರ್ಜಿಗೆ ಬೇಡಿಕೆ ಹೆಚ್ಚಾಯ್ತು, ಇವಿಗೆ ಬೇಡಿಕೆ ಹೆಚ್ಚಾಯ್ತು, ಅಲ್ಲಿಂದ ಸ್ಟಾಕ್ ಸ್ಕೈ ರಾಕೆಟ್ ಆಯ್ತು. ಅಲ್ಲಿಂದ ನೋಡಬಹುದು 1300% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಯಾಕೆಂತಂದ್ರೆ ಈ ಸೆಕ್ಟರ್ ಅಲ್ಲಿ ಬದಲಾವಣೆಯ ಗಾಳಿ ಬೀಸ್ತು, ಹಾಗಾಗಿ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಬದಲಾವಣೆ ಕಂಡು ಬಂತು. ಅದು ಕಂಪನಿಯ ಇನ್ವೆಸ್ಟರ್ಸ್ ನ ಅದೃಷ್ಟವನ್ನು ಕೂಡ ಬದಲಾಯಿಸ್ತು ಅಂತ ಹೇಳ್ಬೋದು. ಹಾಗೆ ನಾವು ಕಂಪನಿಯ ಬಗ್ಗೆ ಬ್ಯಾಲೆನ್ಸ್ ಶೀಟ್ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋದಾದ್ರೆ ನೋಡಬಹುದು, 15,468 ಕೋಟಿ ರಿಸರ್ವ್ಸ್ ಇದೆ ಕಂಪನಿಯಲ್ಲಿ. ಸಾಲ ಕೂಡ ಇದೆ 13,373 ಕೋಟಿ. ಹಾಗೆ ಈಗ 20,000 ಕೋಟಿ ಏನು ಕಂಪನಿ ಕ್ಯಾಪೆಕ್ಸ್ ಅನ್ನು ಅನೌನ್ಸ್ ಮಾಡಿದೆ. ಸೊ ಇಲ್ಲೂ ಕೂಡ ಕಂಪನಿಯ ಲಾಭ ಜೊತೆಗೆ ಡೆಟ್ ಅನ್ನ ಅವಲಂಬಿಸಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದೆ ಮ್ಯಾನೇಜ್ಮೆಂಟ್. ಅಂದ್ರೆ ಬಹುಶಃ ಸಾಲ ಇನ್ನು ಜಾಸ್ತಿ ಆದ್ರೂ ಆಗ್ಬೋದು ಈ ಕ್ಯಾಪೆಕ್ಸ್ ನ ಕಾರಣಕ್ಕೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದ್ರೆ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಯಾಕಂದ್ರೆ ಕಂಪನಿಗಳು ಅಗ್ರೆಸಿವ್ ಆಗಿ ಡಿಸಿಷನ್ ತಗೊಳ್ಬೇಕು ಅಂತಂದ್ರೆ ಕೆಲವೊಂದ್ಸಲ ಕ್ಯಾಪಿಟಲ್ ನ ರಿಕ್ವೈರ್ಮೆಂಟ್ ಇರುತ್ತೆ. ಹಾಗಾಗಿ ಆಗ ಲೋನ್ ಮೇಲೆ ಡಿಪೆಂಡ್ ಆದೇ ಆಗ್ತಾರೆ. ಇದು ಪ್ರತಿ ಕಂಪನಿಯನ್ನು ಕೂಡ ಮಾಡೋ ಅಂತದ್ದೇ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ 6,100 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವಲೆಂಟ್ಸ್ಗೆ ಬಂದ್ರೆ 618 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ, ಅದೊಂದು ನೆಗೆಟಿವ್ ಪಾಯಿಂಟ್ ಅನ್ನ ಬಿಟ್ರೆ ಇನ್ನೆಲ್ಲ ಡೀಸೆಂಟ್ ಇದೆ ಅಂತಾನೆ ಹೇಳ್ಬೋದು. ರಿಸರ್ವ್ಸ್ ಚೆನ್ನಾಗಿದೆ. ಸೊ ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ 2013ರಿಂದ ಡೇಟಾ ನೋಡಬಹುದು. 33, 35, 33, 29, 27, 26, 2020 ವರೆಗೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ಒಂದು ವರ್ಷ ಮೇಲೆ ಒಂದು ವರ್ಷ ಕೆಳಗಡೆ ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಬಟ್ 2021 ನಂತರ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. 32,000 crores, 42, 55, 61. So last 4 years performance ನೋಡಬಹುದು ಯಾವ ರೀತಿ ಕಮ್ ಬ್ಯಾಕ್ ಅನ್ನ ಮಾಡಿದೆ ಅಂತ. ಸೊ ಅದೇ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಲಾಸ್ಟ್ 5 ಇಯರ್ಸ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಅಥವಾ ಈ ರೀತಿ ರಿಟರ್ನ್ ಸಿಕ್ಕಿರೋದು. ಕಂಪನಿಯ ಬಿಸ್ನೆಸ್ ಅಲ್ಲಿ ಬದಲಾವಣೆ ಆಯ್ತಾ, ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ tata power ಅಂತ ಹೇಳ್ಬೋದು. ಯಾಕಂದ್ರೆ ಲಾಸ್ಟ್ 4 ಇಯರ್ಸ್ ನೋಡಬಹುದು ಯಾವ ರೀತಿ ಇದೆ ಅಂತ. ನಂತರ ಕಂಪನಿಯ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೆಲ್ಲಾನು ಕೂಡ ನೆಟ್ ಪ್ರಾಫಿಟ್ ಇದೆ, ಲಾಸ್ ಅಲ್ಲೇನು ಇರಲಿಲ್ಲ, ಕಂಪನಿ ಪ್ರಾಫಿಟಬಲ್ ಇತ್ತು. ಬಟ್ ಕಂಪನಿಯ ಬಿಸ್ನೆಸ್ ಗ್ರೋತ್ ಇರಲಿಲ್ಲ. ಸೊ ಲಾಸ್ಟ್ 4 ಇಯರ್ಸ್ ಅಲ್ಲಿ ಬಿಸ್ನೆಸ್ ಅಲ್ಲೂ ಗ್ರೋತ್ ಇದೆ, ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಗ್ರೋತ್ ಇದೆ. ಅದು ಕಂಪನಿಯಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣ ಆಗಿದೆ. ರಿಟರ್ನ್ ಆನ್ ಇಕ್ವಿಟಿ ವಿಚಾರಕ್ಕೆ ಬಂದ್ರೆ ಅಷ್ಟೇನು ಒಳ್ಳೆ ನಂಬರ್ಸ್ ಇರೋದಿಲ್ಲ, because ಇತ್ತೀಚೆಗೆ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿರೋದು. ಹಾಗಾಗಿ ಇತ್ತೀಚಿನ ನಂಬರ್ಸ್ ಚೆನ್ನಾಗಿ ಕಾಣುತ್ತೆ, ನೋಡಬಹುದು, ಡಿಸೆಂಟ್ ನಂಬರ್ ಇದೆ. CAGR ಚೆನ್ನಾಗಿದೆ, ಎಸ್ಪೆಷಲಿ ಇತ್ತೀಚಿನ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ CAGR ಅಲ್ಲಿ ಒಳ್ಳೆ ನಂಬರ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. TTM ಅಲ್ಲಿ ಮಾತ್ರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, 7% ಅಷ್ಟೇ ಇದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಡಿಸೆಂಟ್ ನಂಬರ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಇನ್ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ 46ರಿಂದ 47% ಪ್ರಮೋಟರ್ ಹೋಲ್ಡಿಂಗ್ ಇದೆ. 9.5% FIIs ಇದ್ದಾರೆ, 15.5% DIIs ಇದ್ದಾರೆ, 28% ಪಬ್ಲಿಕ್ ಇದ್ದಾರೆ. So decent share holding pattern ಅಂತ ಹೇಳ್ಬೋದು. ಯೂಶಲಿ ಟಾಟಾ ಗ್ರೂಪ್ ನ ಕಂಪನಿಗಳಲ್ಲಿ ಪ್ರಮೋಟರ್ಸ್ ಜಾಸ್ತಿ ಇರೋದಿಲ್ಲ, ಎಕ್ಸೆಪ್ಟ್ TCS. TCS ಅಲ್ಲಿ ಮಾತ್ರ ಮೋರ್ ದೆನ್ 70% ಹೋಲ್ಡಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನೆಲ್ಲಾನು ಕೂಡ 30-40 ರೇಂಜ್ ಅಲ್ಲೇ ಇರುತ್ತೆ ಅವರ ಹೋಲ್ಡಿಂಗ್. ಸೊ ಅದೇ ರೀತಿ ಇಲ್ಲೂ ಕೂಡ ಇದೆ. ಸೊ ಖಂಡಿತ ಫ್ಯೂಚರ್ ಓರಿಯೆಂಟೆಡ್ ನೀವು ನೋಡ್ತಾ ಇದ್ದೀರಿ ಅಂತಂದ್ರೆ tata power ನ ಕನ್ಸಿಡರ್ ಮಾಡಬಹುದು. ಜೊತೆಗೆ ಪ್ರೈಸ್ ಕೂಡ ಏನ್ 4,000 5,000 ಇಲ್ಲ, 437 ರೂಪಾಯಿ ಇದೆ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಟ್ರೈ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೆ ಆದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋ ಪೊಟೆನ್ಶಿಯಲ್ ಕಂಪನಿಗೆ ಇದೆ. ಬಟ್ ಕಂಪನಿಯ ಬಿಸ್ನೆಸ್ ಕೂಡ ಇದೇ ರೀತಿ ಬೆಳಿಬೇಕು ಮುಂದೆ ಕೂಡ. ಆಗ ಮಾತ್ರ ನಾವು ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಕಂಪನಿಯ ಬಿಸ್ನೆಸ್ ಇಲ್ಲ, ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತಂದ್ರೆ ಅದಾಗಲ್ಲ. ಸೊ ಬಿಸ್ನೆಸ್ ಕೂಡ ಇದೇ ರೀತಿ ಬೆಳಿಬೇಕಾಗುತ್ತೆ. ಬಟ್ ಪೊಟೆನ್ಶಿಯಲ್ ಇದೆ ಈ ಸೆಕ್ಟರ್ ಅಲ್ಲಿ ಬೆಳೆಯುವಂತದ್ದು. ಯಾಕಂದ್ರೆ ನಾವು ಗ್ರೀನ್ ಎನರ್ಜಿ ಪೋರ್ಟ್ಫೋಲಿಯೋ ತುಂಬಾನೇ ಕಡಿಮೆ ಯುಟಿಲೈಸ್ ಮಾಡ್ಕೊಳ್ತಾ ಇರೋದು ಇಲ್ಲಿವರೆಗೂ. ಹಾಗಾಗಿ ಒಳ್ಳೆ ಪೊಟೆನ್ಶಿಯಲ್ ಇದೆ. ಜೊತೆಗೆ ರೂಫ್ ಟಾಪ್ ಸೋಲಾರ್ ಕೂಡ ಈಗ ಫೀಲ್ಡ್ ಇಳಿದಿದೆ ಕಂಪನಿ ಆ ಸೆಗ್ಮೆಂಟ್ ಅಲ್ಲಿ. ನಂತರ ಸೋಲಾರ್ ಪಂಪ್ಸ್ ಸೆಗ್ಮೆಂಟ್ ಕೂಡ ಲಾಭವನ್ನು ಕೊಡುವಂತ ಚಾನ್ಸಸ್ ಇದೆ. ಎಲ್ಲಾನು ಕೂಡ ಪ್ರಾಪರ್ ಆಗಿ ಕಂಪನಿ ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ನಮಗೆ ಇಲ್ಲಿಂದ ಕೂಡ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಸಿಗುವಂತ ಲಕ್ಷಣ ಇದ್ದೇ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಖಂಡಿತ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ ಕಂಪನಿನ. ಕಂಪನಿ ಬಗ್ಗೆ ನೀವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಕಂಪನಿಯ ಆನ್ಯುವಲ್ ರಿಪೋರ್ಟ್ಸ್ ಅನ್ನ ಓದಿ, ಹಾಗೆ ಕಾನ್ಕಾಲ್ ರಿಪೋರ್ಟ್ಸ್ ಇರುತ್ತೆ, ಅವುಗಳನ್ನು ಕೂಡ ಓದಿ. ನಿಮಗೆ ಸ್ಕ್ರೀನರ್ ಅಲ್ಲಿ ಸಿಕ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಾವು ಇಲ್ಲೇ ಸ್ಕ್ರೀನ್ ಅಲ್ಲಿ ಬಂದ್ರೆ, ಕೆಳಗಡೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಕಾನ್ಕಾಲ್ಸ್ ನೋಟ್ ಸಿಗುತ್ತೆ. ಇದನ್ನು ಕೂಡ ಓದಿ. ಇದರಲ್ಲೂ ಕೂಡ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಯಾವಾಗ ಇದನ್ನ ಸ್ವತಃ ಮಾಡ್ತೀವೋ ಅವಾಗಲೇ ನಮ್ಗೆ ಹೆಚ್ಚಿನ ವಿಚಾರಗಳು ಗೊತ್ತಾಗೋದು ಕಂಪನಿಗಳ ಬಗ್ಗೆ, ಅವುಗಳ ಬಿಸ್ನೆಸ್ ಬಗ್ಗೆ. ನಾವು ಮಾಡ್ದೇನೆ ಇದ್ರೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದ್ರೆ ಅದು ಜಾಸ್ತಿ ದಿನ ಇರೋದಿಲ್ಲ. ನಾವು ಯಾವಾಗ ಸ್ವತಃ ಕಲಿತೀವಿ ಅದು ಪರ್ಮನೆಂಟ್. ಇನ್ನೊಬ್ರು ಹೇಳ್ಕೊಡೋದು ಅದು ಟೆಂಪರರಿ ಅಷ್ಟೇ. ಯಾಕಂದ್ರೆ ನಮ್ಗೆ ಆಸ್ ಎ ಹ್ಯೂಮನ್ ಬೀಯಿಂಗ್ ಮನುಷ್ಯನ ಸಹಜ ಗುಣ ಮರೆವು. ನಾನು ಎಷ್ಟೇ ಹೇಳಿದ್ರು ಒಂದ್ ತಿಂಗಳಿರ್ಬೋದು, 2 ತಿಂಗಳಿರ್ಬೋದು, 6 ತಿಂಗಳಿರ್ಬೋದು ನಿಮ್ಮ ಮೈಂಡ್ ಅಲ್ಲಿ, ಆಮೇಲೆ ಅದು ಮರ್ತೋಗುತ್ತೆ. ಆದ್ರೆ ನೀವು ಸ್ವತಃ ಇದ್ರ ಬಗ್ಗೆ ಸ್ವಲ್ಪ ಕೆದಕಿ ವಿಚಾರಗಳನ್ನ ತಿಳ್ಕೊಳಕ್ ಪ್ರಯತ್ನ ಪಟ್ರೆ ಆಗ ವಿಚಾರಗಳು ಮೈಂಡ್ ಅಲ್ಲಿ ಪ್ರಿಂಟ್ ಆಗಿರುತ್ತೆ, ಮರ್ತೋಗೋದಿಲ್ಲ. ಹಾಗಾಗಿನೇ ಸ್ವತಃ ನೀವು ಕೂಡ ಪ್ರಯತ್ನ ಪಡಬೇಕು. ಇನ್ನೊಬ್ಬರ ಮೇಲೆ 100% ಡಿಪೆಂಡೆನ್ಸಿ ಇಟ್ಕೊಳ್ಬಾರ್ದು. ಸೊ ಅದು ಯಾರಾದ್ರೂ ಆಗಿರ್ಲಿ, ನಾನಾದ್ರೂ ಸರಿ, ಇನ್ನೊಬ್ಬರಾದ್ರೂ ಸರಿ, ಮತ್ತೊಬ್ಬರಾದ್ರೂ ಸರಿ, ಯಾರ ಮೇಲೂ ಡಿಪೆಂಡ್ ಆಗಿ ನೀವು ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಸ್ವತಃ ನೀವು ಕಲೀಲಿಕ್ಕೆ ಪ್ರಯತ್ನ ಪಡಿ, ಅದು ಪರ್ಮನೆಂಟ್. ಇನ್ನೆಲ್ಲಾನು ಕೂಡ ಟೆಂಪರರಿ. ನೀವು ಕಲ್ತ್ರೆ ನಾಲ್ಕು ಜನಕ್ಕೆ ತಿಳಿಸ್ಕೊಡ್ಬೋದು, ನಿಮ್ಮ ಫ್ಯೂಚರ್ ಜನರೇಷನ್ ತಿಳಿಸ್ಕೊಡ್ಬೋದು. ಅದನ್ನ ಮಾಡಿ ಅಂತ ಹೇಳ್ತೀನಿ ನಾನು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.